ಬಾವಾ ಇದು ಕ್ಯಾಳ ಕುಡ್ರೋ ನಾವುನ ಬರ್ರಿ ಹೊರ ಬರ್ರಿ.
ಹಾ, ಇರ್ಲಿ ಇರ್ಲಿ. ಬೇಬೆ ಬೇಬೇಡ್ಲಿ ಹಂಗ ಹಳೆ ಆಗವ.
ಇಲ್ಲ ಅಲ್ರಿ, ಹಳೆ ಹಾಕನ್ರಿ ವಾ.
ಹಾ,
ನಮ್ಮ ಅಜ್ಜಿಗೆ ಏನ್ ಅನ್ನಕ್ ಹೋಗ್ಬೇಡ ಮತ್ತೆ ಅದನ್ನ.
ಇಲ್ಲ ಚಾದರ್ ಖಾನ
ಈಗ ನೀ ಕೊಡ ಅಂದ್ರೆ ಚಂದ್ರಿಗೆ ಮಲ್ಲಿಗೆ ಏನ್ ಕೊಡಕ್ ರೆಡಿ ಈಗ ನೀವು?
ಏ
ಆಗ್ಯಾವ.
ಹಾ,
ಚಾದರ್ ಕಾಣ ಇವ್ರ ಅಣ್ಣನ ಮಗಲೇ, ಇವ್ ಜಮಖಾನ.
ಇಲ್ಲ ಜಂಪ್ ಖಾನ
ಹಾ
ಈಗ ನೀ ಎಷ್ಟ್ ಜಿಲ್ಲೆ ಚಂದ್ರಿಗೆ ಮಲ್ಲಿಗೆ ಮಗಳು ನೋಡಕ್ ಹೋಗ್ತೀವಿ ನಾವು.
ಹಾ,
ಇವಂಗ ಕರೆ ಅವನ ಅಂಗಡಿಯಾಗ ಒಟ್ಟ ಚಾ ಕುಡ್ದಿಲ್ಲಂತೀವ.
ಹಾ, ಅವ ಪುಡ್ಲಿಕಪ್ಪ ಹೇಳಿದಲ್ಲ, ಚಾ ಕುಡಿದ್ ಬಿಟ್ಟಾನು ನಾ ಹೆಂಗ್ ತೋರ್ಸದ್ ಬಿಟ್ಟನಂದ.
ಹಾ ಹೌದು.
ಬಾಪು ಸಾವುಕಾರ ತೆಗ್ಗ ಹಚ್ಚಿ ಕೊಡಕ್ ನಿಂತ ನಾವು.
ಹಾ, ಏ ಬೇಗ ಬರ್ರಿ, ಬೇಗ ಬರ್ರಿ.
ಏ ಅಪ್ಪ, ಏ ಯವ್ವ ಕೊಡಿಲ್ಲ ನಮ್ಮ ಅವ್ಗೊಳ್ರ ಏನೈತೆ ಅವ್ವ ಇವಂಗ ಹೆಣ್ಣು ಕೊಡಾಕ?
ಹಾ,
ಏ ಅಪ್ಪ
ಇವತ್ತ ನಿಮ್ ಮನಿಗ್ ಕರ್ಕೊಂಡು ಹೋಗಿ ನೋಡ, ಚೆಕ್ ಮಾಡ.
ಬರ್ರಿ ಚಾ ತೊಂಬರ್ರಿ, ಚಾ ತೊಂಬರ್ರಿ. ಏ ಮಗನ,
ನಿನ್ ಮನೆಗ್ ಕರ್ಕೊಂಡು ಹೋಗು ನೋಡ, ನಿನ್ ಮನೆಗೆ ಇವತ್ತ.
ಇವತ್ತು ನಡಿ ನಿಮ್ ಮನಿಗೆ.
ಹೌದು ಕರಿಯ ರಾಜ.
ಏ ಕರಿರಾಜ್ ಅಂದು ಮರ ಚಂದಾಗ.
ಆ, ಕರಿಯ ರಾಜ.
ಹಾ, ಚಾ ಚಾ ತಗೊಂಬಾನ, ಚಾ ತಗೊಂಬಾನ. ಏ ಲಕ್ಕವ, ಏ ಮಲ್ಲವ, ನಿನ್ ಮಗಳ ಕಳ್ಸಲ್ಲ ಅತ್ತಿ ಗುಣಿ ಲಕ್ಕವನ. ಹಾ, ಆ ಕಡೆ ಬಾ ನೋಡ್ಲೆ.
ಏ ಚಾ ತೊಂಬರ್ರಿ, ಚಾ ಚಾ.
ನೋಡ ಹುಡುಗಿ ಹೆಂಗಂತ ಈಗ ಸರಿಯಾಗಿ
ಏ ಬರ್ರಿ ಬರ್ರಿ ಬರ್ರಿ.
ಹಲೋ,
ಹುಡುಗಿ ಹೆಂಗೈತಿ ನೋಡ, ಲಕ್ ಐತಿಲ್ಲ ಹುಡುಗಿ.
ಲತ್ತಿ ಗುಣಿ ಲಕ್ಕ ಹೋಯ್ಕೆ ಇದ ಲತ್ತಿ ಗುಣಿ.
ಏ ಅದು ಈ ಕಡೆ ಹೇಳ್ತಲ್ಲ, ಲತ್ತಿ ಗುಣಿ ಚಾ ಕುಡ್ಕೊಳೆ.
ಚಾ ತೊಂಬರ್ರಿ.
ದಯಮಾಡಿ ಯಾರು ತಪ್ಪು ತಿಳ್ಕೊಬೇಡ್ರಿ, ನಿಮ್ಮನ್ನ ಬಿಟ್ಟು ಚಾ ಕುಡಿಯಾಕತ್ತೀವೋ ಚಿಂತೆ ಮಾಡಬೇಡ್ರಿ.
ಏ ತೋಪ್ ಗಿರೀಶ, ಏ ಗಿರೀಶ ಬರ್ರಿ ಒಳಗ
ಯಾಕಪ್ಪ
ಒಬ್ಬ ನೋಡಾಕ
ಮಾದೇವ ಬರ್ರಿ.
ಟಿವಿ ಆತಾಳು, ಟಿವಿಲಿ ಟಿವಿಲಿ.
ಏ ಯವ್ವ ಲತ್ತಿ ಗುಣಿ ತೋರ್ಸ.
ಹಾ, ಏ ಬಡಿಗಪ್ಪ ಅಲ್ರಿ, ಪಟ್ ಕುಡಿ. ಅಲ್ಲೇನಿಲ್ಲ ಅಲ್ಲೇನಿಲ್ಲ.
ತಡಿ ಮರ.
ಲತ್ತಿ ಗುಡಿ ಕೈಯಾಗ ಯಾಕ? ಹಾ
ಆಕಿ ಕಣ್ ಕಾಣ್ತದ ಅಂತ ಕೇಳ.
ಹಾ ಕೇಳ್ರಿ. ಏ ಮಲ್ಲವ್ವ, ನೀನ್ ಕನ್ಯಾ ತೋರ್ಸಕತ್ತೀವೋ, ನಿನ್ ನಿನ್ನ ತೋರ್ಸಕತ್ತೀವೋ?
ಏ ಏ ಬರ್ರಿ ಬರ್ರಿ ಬರ್ರಿ.
ಚಾ ಕೊಡ್ತೀವಿ ಗಪ್ಪ.
ಏನ್ ಹೋಗತ್ತ.
ಇಲ್ರಿ ಸರ, ಆಕಿ ತಂದ ತೋರ್ಸಾಕತ್ತಾಳ.
ಹಾ ಹಾ, ಇರ್ಲಿ, ನರ್ಸಾರಿಕೆ ಮಾಡ್ತಾನ ಮಾವ. ಏ ಈ ಲತ್ತಿ ಗುಣಿ ಲಕ್ಕವ ಏಕ ಕೈಯಾಗ ಯಾಕೆ ಲತ್ತಿ ಗುಣಿ ಹಿಡ್ಕೊಂಡವ?
ಓರೆ. ಹಾ, ಆಕಿಗೆ ಸಣ್ಣಂದಿರ್ತ ನಾನು ಗುಣಕದ ಗು ಸಿಗ್ತಿದ್ದಲ್ಲ ಗುಣಕ, ಅದನ್ನ ಹಾ ಹಾ ಅದನ್ನ ಆಡಾಕ ಕೊಡ್ತಿದ್ದೆ.
ಹಾ, ಗುಣಕ್ ಗುಣಕ ಸಣ್ಣ ಸಣ್ಣ ಮಕ್ಳಿಗೆ ಕೊಡ್ತಾರ. ಹಾ ಹಾ,
ಅದರ ರೂಢ ಬಿದ್ಬತ್ತಾಗಿ
ಮತ್ ಯಾರೋ ಕೇಳಕ್ ಹೋಗಿದ್ದೆ?
ಪಂಚಾಂಗ ಕೇಳಕ್ ಹೋಗಿದ್ದೆ.
ಪಂಚಾಂಗ ತೆಗಿಸ್ ಕೇಳಾಕ್ ಹೋಗಿದ್ದೆ.
ಹಾ.
ನಿಮ್ಮೂರಾಗ ಯಾರ ಅಂತ ಪಂಚಾಂಗಿ ಓದಿ ಹೇಳಾರ?
ಬಾಬಾನಾರ್ ಪಂಚ.
ಅಯ್ಯೋ ಯಪ್ಪ, ಬಾಬಲರ ಪಂಚಾಪ ಪಂಚಾಂಗ ನೋಡ್ತಾನು?
ನೋಡ್ತಾನ ಯಪ್ಪ.
ಅಯ್ಯೋ, ಏಸದ ಬುಕ್ಕ?
ಅವು ಮೂರ್ ಬುಕ್ ಇದ್ದ, ನಾಲ್ಕನೇ ಬುಕ್ ತೋರಿಸ್ಲಿಲ್ಲ.
ಹಾ. ಒಟ್ ಮೂರು ಬುಕ್ಕಿನ್ಯಾಗ ನೋಡಿ ಆಕಿ ಹೆಸರು ಲತ್ತಿಗುಂಡಿ ಲಕ್ಕವನ ಇಡಂದ.
ಕಳಿಸ್ಯಾನ. ನಾ ಏನ ಅವಂಗ ಪಂಚಪ್ಪಗ, ಅವ ಏನು ಐದಾರು ರೂಪಾಯಿ ಇಟ್ಟಿದ್ನೆ, ಚಂದಾಗಿ ಹೇಳಿಲ್ಲ.
ಹಾ. ಹಾ. ಹಾ.
ಈ ಬುಕ್ ಎಲ್ಲೈತಿ, ಆ ಬುಕ್ ಎಲ್ಲೈತಿ, ಈ ಬುಕ್ ಎಲ್ಲೈತಿ ಅದಾಕತ್ತ.
ಹಾ. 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 ಹಾ.
ಈ ಸುಳಿ ಮಗ ಹನ್ನೊಂದು ಇಟ್ರಿ ಇರ್ತಾರ ತಡಿ, ನಾನು ಹನ್ನೊಂದು ರೂಪಾಯಿ ಇಟ್ನೆ.
ಮತ್ತ ಮತ್ ಮ- ಆಗ ಆಗಳ ಭೇಟಿಗಿದ್ದಾವ.
ಹನ್ ತಡಿಲ್ಲ ತಡಿ ತಡಿ, ಹನ್ನೊಂದು ಇಡ ಏನಾತು, ಒಳಗಿನಿಂದ ಬುಕ್ ತೆಗದ.
ಹಾ. ಹಾ. ಹಾ.
ಹನ್ನೊಂದು ರೂಪಾಯಿ ಅಣ್ಣ.
ಹಾ.
ಇಲ್ಲ, ಲತ್ತಿ ಗುಣಿ ಲಕ್ಕ ಅಂತ ಹೆಸರು ಬಂತೆ, ಏಕೈಕಿ ಕೈ ಲತ್ತಿ ಗುಣಿ ಇರ್ಬೇಕಂದ.
ಹಾ. ಹಾ.
ಇರ್ದ್ರ ಆಕಿಗೆ ಮರಣ ಐತಂತ ಮಗ.
ಹನ್ನೊಂದು ರೂಪಾಯಿಕ.
ಹಾ.
ಮತ್ತ ಆಗಳ ಭೇಟಿಗಿದ್ದ.
ಏನಂದ?
ಸರ ಅವ ಹಂಗಂತಾನು.
ಹಾ.
ಮೊನ್ನೆ ನಾನು ಅವನಂತೇಳಿ ಹೋಗಿದ್ನಿ.
ಏ, ಅದೇ ಹೇಳ್ಬೇಡ, ಹಂಗ ಹೇಳಬೇಡ ನೀ.
ಹಾ. ಇದು ಈಚ ಈಚ ಕಡೆ ಗೆ- ಗೆರಿ ತಪ್ಪೈತಿದು.
ಏ, ಇಲ್ಲ ಇಲ್ಲ ಇಲ್ಲ. ಹಾ.
ಈಚ ಕಡೆ ಮೂಲೆ ಸ್ವಲ್ಪ ಸೈಡ್ ಬರತ್ತತಿ.
ವಾಸ್ತು.
ಅಂದ ಪೆಟ್ಟಿಗೆ ಐವತ್ತಿಟ್ಟಂತ.
ಹಾ.
ಐದ್ನೂರು ಇರೋ ಮಟ್ಟ, ಐದ್ನೂರು ರೂಪಾಯಿ ಇರೋ ಮಟ್ಟ ಕಾಡಿದಂತ ಅಂತ ಅಂದವು.
ಆ, ಹೌದಾ? ಇಲ್ಲ, ಬರೋಬ್ಬರಿ ಐತ ಅದು.
ಹಾ. ಈಗ ಹಾ.
ಆಯ್ತಾ? ಈಗ ಹುಡುಗಿಯಂತೂ ಕುಂಡ್ರಿಸಿವ್ರಿ.
ಹುಡುಗಿ ಹುಡುಗಿ ಪರೀಕ್ಷೆ ಹುಡುಗಿ ಪರೀಕ್ಷೆ ಮಾಡೋಣ.
ಹಾ, ಮಾಡ್ರ.
ಹಾ.
ಏನೆಲ್ಲ ನೋಡ್ರಿ.
ಕಾಕ, ಕಣ್ಣು ಎತ್ತಾಗ ತಿರುಗಾಡ್ತಾ ನೋಡ.
ಏ
ಏ ಹುಚ್ಚು ಮಗನ, ಕನ್ಯಾನ ಸಿಗುವಲ್ಲ, ಏನ್ ಕಣ್ಣಿನ ಕೂಡಿ ಬಾಳೆ ಮಾಡ್ತಿ?
ಏ, ಹೇಳ್ರ ಅವಂಗ ಮತ್ತ.
ಹಾ.
ಹಾ.
ನೋ- ಇಲ್ಲ, ಸುಗುಣ ಸುಗುಣ ಕಣ್ಣು, ಸುಗುಣ ಕಣ್ಣು.
ತಿರುಗಾಡಕತ್ತಾಳಿ.
ಹಾ.
ನೋಡವ್ ಕಣ್ಣು ಹೆಂಗದಾವ. ಆಹಾ,
ಶುಭದ ಕಣ್ಣವ ನಿನ್ನ ಅಣ್ಣ ನಿನ್ನ ಮನಿ ಹೊಕ್ಕರ ಬೆಳಗಾಗ್ತೈತಿ.
ಚಲೋ ನೋಡ್ರಿ. ಹಾ.
ಸೌಂಡ ಮಾತಾಡ.
ಎಲ್ಲ ಚಲೋ ಐತಿ.
ಹಾ.
ಆ ಹುಡುಗಿ ಹೆಂಗದ?
ಹುಡುಗಿ ಹೆಂಗದಾಳ್ರಿ?
ಹುಡುಗಿರಿ.
ಹಾ.
ಆಹಾ.
ಕಾಕ.
ಏ ಬೋಲ್ ಬೋಲ್.
ಏ ಏ, ನೀ ಬೇಡ, ಅವನ್ ಕೇಳ ಹುಡುಗಿ ಹಂಗ.
ಹಾ. ಹಾ.
ಆ.
ಕಾಕ, ಚಲೋದ ನೋಡಿ.
ನೀ ಶಿಕ್ಷಕಲ್ಲಿ ಕೈ ಇಡ್ಬೇಡ ಬರ, ಬೇಸ್ಕೋದಾದಿತ್ತಾವ ನೋಡಿ, ಏನೋ ಒಣ ಸಾಬ್ರಿ. ಹಾ, ಹುಡುಗಿರಿ ಕೇಳ್ರೆ, ಏನವಳ ಹಣೆ ಡಾಂಬರ್ ರಸ್ತಾ,
ಓ.
ಏನವಳ ಕಣ್ಣು ಟ್ರಕ್ಕಿನ ಹೆಡ್ಲೈಟ, ಏನವಳ ಮೂಗು ಸುಣ್ಣ ತುಂಬು ಡಬ್ಬಿ, ಆಹಾ, ಏನವಳ ಗಲ್ಲ ಸಿಗಿ ಹುಣ್ಯನ ಒಡಿ, ಆಹಾ, ಏನವಳ ತುಟಿ ಕೆರಿ ವಂಡಿ, ಏನವಳ ಆ, ಆ, ಕೂದಲ ಕೇಶ ರಾಶಿ ಕಸವಡಿ ಕಸಬರಿಗೆ ಮಂಡಿ.
ಹಾ ಆತ್ರಿ.
ಅಡ್ಡಿಲ್ಪ, ಭಾಳ ಚಲೋ ಅದ.
ಚಲೋ ಅದಾರ.
ಹಾ.
ಮತ್ತ ಅವ್ ಚನ್ನಬಸ್ ಏನ್ರ ಕೇಳ್ತಾನ?
ಮತ್ತು ಅಲ್ಲೇ ಬರ್ತಿಲ್ಲಿ.
ಅಲ್ಲೇಪ.
ಅವ ಇವ್ರ ಕಾಕನ್ ಮಗ, ಇವ್ ಏನ್ ಜಮ್ಖಾನ್.
ಆ ಕರ್ಸ, ನಿಮ್ ಕಾಕನಾರ ಕರ್ಸ.
ಏ, ಏನ ಕೇಳ್ತೇನ್ಲೆ?
ಏ ಹುಡುಗಿ ಬಗ್ಗೆ ಕೇ-
ಬೇಡ. ನಮ್ಮ
ಹಾ,
ಬೇಡ.
ನಮ್ಮ ಅಜ್ಜಗ್ ಮನಸ್ಸು ಬಂದೈತಿ.
ಆತ ಏ.
ಹೇಳಂದ್ರೆ ಹಿಡ್ಕೋ.
ಅದ ನಮ್ಮ ಅಜ್ಜಿಗ್ ಮನಸ್ಸು ಬಂದೈತಿ, ಆಗಾಕ ರೆಡಿ ಆಗ್ಯಾನ.
ಹಾ,
ಆತ್ರಿ. ಅವ್ ನಿಮ್ ಕಾಕಾನಾರ್ ಕೇಳ್ರಗಾರ.
ಇವತ್ ಸಂಜೆಗ್ ಅವ್ರ ಮನೆಗೆ ಹೋಗೋದು ಹಾಸಿಗೆ.
ಹೆಂಗ?
ನಿಮ್ ಕಾಕಾನಾರ್ ಕೇಳ್ರಿ.
ಕಾಕ ಬಾಯ್ಲಿ.
ಹಾ.
ಹುಡುಗಿ ಹುಡುಗಿ ಮನಸ್ಸಿಗೆ ಬಂತಲ್ಲ ಅಂತ ಹೇಳ.
ಹಾ, ಬಂದೈತಿ.
ಹೌದಾ?
ಏ, ನಿನಗಲ್ಲೋ ಮರ, ಅವಾಗ ಅವಾಗ ಬಂದತನ.
ಅಯ್ಯೋ.
ಅವಾಗ ಬಂದೈತೆ, ಅವಾಗ ಬಂದತೆ, ನಿನಗೂ ಬಂದತೆ. ಚಲೋ ಆತೆ.
ಆತ ಹಾ.
ಅದೊಂದ್ ಚಲೋ ಮತ್. ಹಾ, ಈಗ ಹುಡುಗಿ ಹುಡುಗಿ ನಡ್ ತೋರ್ಸ್ಬೇಕು ನಮಗ.
ಹಾ.
ಯಾಕ ಕಾಲದು ತಿರ್ಸಿ ಇರಬಾರ್ದು ಅಂತ ಹೇಳಿ ಹುಡುಗಿ ನಡ್ ತೋರ್ಸ್ರಿ.
ಎಬಸ್ ಎಬಸ್.
ಸರಿ ಈ ಕಡೆ ಸರಿ.
ತಡ್ರಿ.
ಹಾ.
ಹುಡುಗಿ ಹುಡುಗಿ ಎಬಸ.
ಆ, ಈಗ ಹುಡುಗಿ ಎಬ್ಸುನ್ರಿ.
ಹಾ,
ಎಬಸ ಎಬಸ.
ಕೆಂಸವ್ನು.
ಇದನ್ನ ಎಬ್ಸುದಲ್ಲ, ಹುಡುಗಿ ಎಬ್ಸ.
ಹಾ, ಈ ಕಡೆ ಪಾಪ.
ಹಾ. ಅಡ್- ಅಡ್ಡಾಡ್ಸ್ರಿ.
ಇತ್ತ ಬಾ, ಇತ್ತ ಕುಂಡ್ರು ಬಾಯಿ.
ಹಾ, ಹುಡುಗಿ ಅಡ್ಡಾಡ್ಸ್.
ಏ.
ಏ, ನೀ ಬಲವಾಕ, ನೀನ್ ಸರಿ. ಆ ಕಡೆ, ಆ ಕಡೆ, ಆ ಕಡೆ, ಆ ಕಡೆ.
ಮಲ್ಲ ನೋಡಕ್ ಬಂದಿಲ್ಲ, ಹುಡುಗಿ ನೋಡಕ್ ಬಂದಿವೆ.
ಹಾ.
ಅಡ್ಡಾಡ್ಸ್ರಿ.
ಹಾ.
ಏ ಯಾಕ ಹಂಗಲ್ಲ ನಡೀತದ.
ಹಾ.
ಇಲ್ಲ ಇಲ್ಲ ಬಾಯ್.
ಚಂದಾಗ ಅಡ್ಡಾಡ್ರಿ ಅವ್ವ.
ಹಾ.
ಅಡ್ಡಾಡ್ರಿ. ಹಾ, ಹೇಳ ಹೇಳ.
ಅಮಾಸಿ ದಿವಸ ರಾತ್ರಿ ಬಿಡ್ಬೇಕು ನೋಡ್ರಿ ಇವ್ರಿಬ್ರು. ಅಮಾಸಿ ದಿವಸ ಹಗಲಿ ಬಿಟ್ರು ನಡೀತತೆ.
ಹಾ. ಬರ್ರಿ ಬರ್ರಿ ಬರ್ರಿ.
ದುರ್ಗಾಮಂಗ ಅಮಾಸಿಗೆ ಬರಲ್ಲ ಯಾರು. ಹಾ.
ತಡ್ರಿ.
ಹಾ.
ಇನ್ನಟ್ ಅಡ್ಡಾಡ್ಸ್ತಾನ.
ಹಾ.
ಅಡ್ಡಾಡ್ರಿ ಅವ್ವ.
ಹಾ.
ಅಡ್ಡಾಡ್ರಿ. ಹಾ.
ಹಾ?
ಅಡ್ಡಾಡ್ರಿ. ಹೌದಾ? ಹಾ, ನೋಡ್ರಿ ನೋಡ್ರಿ.
ಡ್ಯಾನ್ಸ್ ಮಾಡಕ್ ಕೇಳ.
ಅಲ್ಲಲೇ, ಏ ಏ ಏ ಅಪ್ಪ ಹಿರಿಯ, ಇವ್ರೇನ್ಲೇ ಸೈಕಲ್ ಅರ್ಧ ಪ್ಯಾಡಲ್ ತೋಡಂಗ್ ಮಾಡ್ತಾರಲ್ಲ ಹಿಂಗ.
ಹೌದಾ? ಈಗ ಹಂಗ ಸೋಕೈತೆ.
ಹಿಂಗಂದೆ?
ಹಾ.
ಚಂದಾಗಿ ಯಾರು ತೋರ್ಸವಲ್ರಂದೆ.
ಇಲ್ಲ, ಹೆಂಗ ನಡೀತು, ಹೆಂಗ ನಡೀತಾರ.
ಹಾ, ಆತಳ.
ಹಾ.
ಏ ಕಾಕ, ಡ್ಯಾನ್ಸ್ ಮಾಡಾಕ ಈಕಿನ ಕಳ್ಸ.
ಓಯಪ್ಪ, ಡ್ಯಾನ್ಸ್ ಮಾಡ್ತೀಯ?
ಹಾ, ಆಕಿ ಗೂಡ.
ಹಾ, ಡ್ಯಾನ್ಸ ಹೊರಗ್ ಬಾ. ಏ ಏ ಡಿಜೆ ಮಾಡಿ ಹತ್ತು ರೂಪಾಯಿ.
ಹಂಗಾರೀಗ ತಡ್ರಿ. ಏ ಚಲೋ ಹಸ್ರ ಚಲೋದ.
ನೋಡ್ರಿ, ಡ್ಯಾನ್ಸ್ ಮಾಡ್ತಾರ ನೋಡ್ರಿ ಮೂರು ಮಂದಿ.
ತಡ್ರಿ.
ಹಾ.
ಈಗ ಇವ್ರ ಡ್ಯಾನ್ಸ್ ಮಾಡಿ ತೋರ್ಸುನ್ರಿ.
ಹಾ.
ಹ್ಮ್.
ಹಿರಿಯರ, ಹಿರಿಯರ, ಏನ್ ಅಡ್ಡಿ ಇಲ್ರಿಪ್ಪ ನಿಮ್ ಹುಡುಗರ ಡ್ಯಾನ್ಸ್.
ಹಲೋ ಹಲೋ ಹಲೋ. ಹೇಳ್ರಿ. ಏ ಬಡ್ಡಿಂದ ಪ್ರಾಕ್ಟೀಸ್ ಐತ್ರಿ.
ಅಲ್ಲ, ನಿಮ್ ನಿಮ್ ಹುಡುಗಿಯರ್ಕಿಂತ ನಿಮ್ ಹೆಣ್ಮಕ್ಳ ಬಾರಿ ಮಾಡ್ರ.
ಆ. ಅವ್ರ ಅಗದಿ ಎಕ್ಸ್ಪರ್ಟ್ ಅದಾರ್ರಿ.
ಹಾ, ಅದೇ ಬಿಡ್ರಿ, ವಂಶ ಪರಂಪರೆಯಾಗಿ ಹರಿದು ಬಂದತೆ.
ಆತ್ರಿ, ನಮ್ದು ನಮ್ದು ದನಿ ಬಿದ್ದತಿ.
ಹಾ. ಹಾ, ಏ
ಏ ಬರ್ರಿ ಹೊರಗ. ಚೇರ್ ತೋರ್ಪ ಹಿರಿಯರ.
ಏನಾರ ಯಾಕಾಗೋಲ್ಲಕ್ಕ?
ಮತ್ತ ಇನ್ನ ಈ ಜಾತ್ರೆ ಮುಗಿದ್ರೊಳಗಾಗಿ ಲಗ್ನ ಮಾಡ್ಬಿಡು.
ಯಾಕ್ರಿ?
ಯಾಕಂದ್ರ ಉಡಿ ಬಳಸಾಕ ಆಗುದಿಲ್ಲ ಅಂತ.
ಉಡಿ ಬಸಕ್ಕಾಗಲ್ರಿ?
ಆರ್ ತಿಂಗಳ.
ಆರ್ ತಿಂಗಳ?
ಆ ಜಾತ್ರೆ ಮುಗಿದ ಆರ್ ತಿಂಗಳ ಉಡಿ ಬಳಸಾಕ ಆಗುಲ್ಲ ಅಂತ.
ಹಂಗಾರ ಬಾಬಾನಾರ್ ಪಂಚಾನ್ ಕೇಳ್ಬೇಕು ನಾನು.
ಹಾ ಕೇಳ, ಇಲ್ಲೇ ಬಾ.
ಎಲ್ಲೋ ಹೋದ ಆ ಕೆರಿಗೆ ಹೋಗಿ ಬಿಡ್ರಿ.
ವಾವ. ಹಾ.
ಆತ್ರೆ ಹಂಗ ಮಾಡೋಣ್ರಿ.
ಹಾ. ಹಾ.
ಈಗ ಅಮ್ಮನ ಜಾತ್ರೆ ಮುಗಿರಾಗ ನಾವ ಲಗ್ನ ಮಾಡಿ ನೋಡ್ರಿ.
ಹಾ. ಏ ಹಾ ಹೇಳ್ರಿ.
ಅಮ್ಮನ ಜಾತ್ರೆ ಮುಗಿರಾಗ ಲಗ್ನ ಮಾಡಿ ಉಡಕ್ಕೆ ಹಾಕ್ತಿವ್ರಿ ಹಂಗಾರ.
ಹಾ. ಹಾ.
ಹಾ ರೀ, ಕಳಿಸ್ಬಿಡ್ತೀವ್ರಿ.
ಉಡಕ್ ಉಡಕ್ಕೆ ಹಾಕಿ ಕಳಿಸ್ಬಿಡ್ರಿ. ಹಾ ಕರಿ.
ಬರ್ರಿ ಅವ್ವ, ಒಳಗ್ ಬರ್ರಿ, ಹೊರ ಬರ್ರಿ.
ಲಕ್ಕವ್ವ.
ಏ ಲಕ್ಕವ್ವ, ಲಕ್ಕಮ್ಮ,
ಆಕಿ ಹೆಸರು ಏನು?
ಮೇಕಪ್ ಮಾಡ್ಕೊರ ಯವ್ವ.
ಹೇಳ್ತಾಳ ಹೇಳ್ತಾಳ ಲಾಸ್ಟಿಗೆ ಹೇಳ್ತಾಳ ಹೆಸರ.
ಚಂದ ಚಾದರ್ ಸುತ್ತಂಗ ಸುತ್ತಿರಿ ಅದನ್ನ. ಸುಳ್ಳು ಹೇಳ. ಏ ಲಕ್ಕವ್ವ.
ಹಾ ನಮ್ಮ ಉಪಾಧ್ಯಾಯ ಕರ್ಸಿನಿ.
ಹಾ ಉಪ್ಪದ್ಯಾ
ಉಪಾಧ್ಯಾಯ ಉಪಾಧ್ಯಾಯ ಏ ಉಪಾಧ್ಯಾಯ
ಏ ಏ ಏ ಇದ ಏ ಹಿರಿಯಾರ ಹಿರಿಯಾರ ಈ ಹುಡುಗನಟ್ ಮಾತಾಡ್ಸ್ತಾರೆ.
ಏ ಧ್ವಂಸವನ ಏ ಉಪಾಧ್ಯಾಯ ಹೊರಗೆ ಬಾ, ಹೊರಗೆ ಬಾ ಉಪಾಧ್ಯಾಯ ಹೊರಗೆ ಬಾ. ಬಂದೆ. ಹಾ ಇಲ್ಲಿ ಬರ್ರಿ. ಹಾ ಉಪಾಧ್ಯಾಯ
ಏ ಯಕ್ಕ, ಈಗ ಚಂದ ಹುಡುಗಿ ಹುಡುಗನ್ ನೋಡ, ಈ ಕಡೆ ಬರಬಾರ ಬೇಡ.
ಏ ಬೇಡ ಬೇಡ ಬೇಡ.
ಈಗ ನೀವು ನೋಡಿರ ಬರಾಬರಿ ಆಕೈತ ಅದಕ್ಕೆ.
ಹಲೋ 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 ಹಲೋ
ಹೌದಲ್ಲ ಮತ್ತ?
ಏ ಅವ್ವ, ನೀ ಹುಡುಗನ್ ನೋಡಿ ಹೆಂಗ ನಾನು
ಅಲ್ಲ, ನೀ ನೋಡ್ಲ ಒಂದ್ಸಲ.
ನಾನ ನೋಡ್ಲಿ.
ಮೊದಲು ನೋಡ.
ಹಿರಿಯಾರ
ಹಾ
ಇವ ಅನ್ರಿ ಹುಡುಗ.
ಹಾ ಏ ಸಲ ಯಾರು ನೋಡ್ತಿ?
ತಡೀರಿ, ಮ್ಯಾಲ್ ಕೇಳು ಹೇಳ.
ಹಾ ನೋಡ್ಲಿ. ಹಾ
ಚಲೋ ಅದಾನ್ರಿ?
ಏ ಮತ್ತೆ
ತೆಳಗ್ ಕುಂಡ್ರ.
ಮತ್ತ ನೀವೇನಾರ ಅವಾಗ ಅತ್ತಾಗವ್ರಿದ್ರ ಅಕ್ಕಾಗವ್ರಿದ್ರ ದಯಮಾಡಿ ನಮ್ಮ ಹುಡುಗನ ಮೇಲೆ ಮನಸ್ಸು ಮಾಡ್ಬೇಡ್ರಿ, ಮಗಳ್ ಕೊಡಾಕ.
ಹಾ ಏ ಮಾಡುದ್ರು ಮಾಡುದಿಲ್ಲ ಮಾಡುದಿಲ್ಲ ಇಲ್ಲ ಇಲ್ಲ.
ಹಾ ಮತ್ತ ಅದಕ್ಕಂದ್ರಿ ಒಟ್ಟ ಒಟ್ಟ ಮನಸ್ಸು ಮಾಡ್ಬೇಡ್ರಿ. ಯಾಕ ಒಂದ್ ಸಿಗುದು ಹೆಚ್ಚಾಗೈತಿ, ಇನ್ನು ಎಲ್ಲಿ ಅವ್ನ ನಾಲ್ಕು ನಾಲ್ಕು ಐದು ಕಟ್ಕೊಂಡು ಅಡ್ಯಾಡುದು.
ಆತ್ರೆ ಈಗ ಹುಡುಗಿ ಕುಂಡ್ಸುನ್ರಿ.
ಹಾ ಹಾ ಏನ್ ಕೂತ್ ಕೊಡ್ಸ್ರಿ.
ಕೂತ್ಕೋ ಯವ್ವ.
ಹಾ ಲಗ್ನ ಅಂತಿ ಚಾಲೋ ರೀ.
ಹಾ ತೆಳಗ್ ಕುಂಡ್ರಿ.
ಹಾ ಕೊಡ್ರಿ. ಹಾ ಮಾಲಿ ಈಗ ಮಂತ್ರ ರೀ, ಮಂತ್ರ ಅಂತಾನ್ರಿ.
ಈಗ ತಡ್ರಿ,
ಮೊದಲ್ ಲಗ್ನಕ್ಕೆ ಏನೇನ್ ಬೇಕು ಕೇಳ್ರಿ.
ಆಚಾರ್ಯಗೆ ಏನೇನ್ ಬೇಕು ಕೇಳ್ತನ್ರಿ.
ಆಚಾರ್ಯ
ಆಚಾರ್ಯ
ಹಲೋ
ಬಂದಿಯಪ್ಪ, ಆಚಾರ್ಯ ಬಂದಿಯಪ್ಪ.
ಬಂದನೇಪ್ಪ.
ಆತ್ರೆ ನಮ್ಗಟ ಲಿಸ್ಟ್ ಕೊಡ್ರ, ಲಿಸ್ಟ್.
ಹಾ ಲಿಸ್ಟ್ ನಮ್ಗ ನಮ್ಗ ಬೇಕಾದ ಹೇಳ್ತೀವು.
ಹಾ
ಹಲೋ.
ಅದನ್ನ ಅಲ್ಲಿ ಲಿಸ್ಟ್ ನೀವು
ಹಾ
ಹೇಳ್ರಿ ಹಿರಿಯರ.
ಎರಡು ಬನೀನ
ನಿಮ್ ಕಿಸೆಲ್ ನೋಡ್ರಿ,
ಓರ
ಬರ್ಕೋರ್ ಬಾಟ್ಲಿ ಬರ್ಕೋರಿ.
ಏನೇನ್ ಹೇಳ್ರಿ?
ಎರಡು ಬನೀನ
ಯಾರು ಮನೆ ಏನ್ರಿ?
ಬನ್ನೇನ
ಹಾ
ಮತ್ ಬೇಕ್ರಿ ನಮ್ಗ.
ಇದೇನಪ್ಪ?
ಎಲ್ಲಾರು ಅರಿಶಿನ ಕುಂಕುಮ ಇಬ್ಬತ್ತಿ ಬರ್ಸ್ತಾರ.
ಹೌದ್ರಿ.
ಫಸ್ಟ್ ಬನೇನಂದಲ್ಲಿವ.
ಯಾರು ಬನೇನ್ರಿ?
ಮತ್ತೆ ನಮ್ಗೆ ಬೇಕದೆ ಅವು ನಾವು ಹಾಕೋಕೆ ಚಟ್ನಿ ಇಲ್ಲ.
ನಿಮಗ್ ಬೇಕ್ರಿ?
ಹಾ.
ಹಾ, ಆ ತಡ್ರಿ ತಡ್ರಿ, ಬರ್ಕೋತನ. ಯಾಡ್ ಬನೇನ ಮಾತ್ರ.
ಹಾ. ಯಾಡ್ ನಿಕಲ್ ಬೇಕದೆ ನಮಗ.
ಯಾಕಪ್ಪ ನಿಮ್ ಮನ್ಯಾಗ ತಂದಲ್ಲಿ ನಿಕ್ಕರ?
ಏ ಅದಿಲ್ರಿ. ನಾವೇನ ಮತ್ತೆ ನಿಮ್ಮಂತವ್ರ ಕಡೆ ಇಸ್ಕೊಂಡಿದ್ದ ನಾವು.
ಹೌದ್ರಿ?
ಹಾ.
ಆ ತಡ್ರಿ, ನಿಕ್ಕರ್ನು ಯಾರು ಕೊಡಿಸ್ತೀರಿ?
ಹಾ.
ಏ ಯಪ್ಪ, ಇವನ್ ಲಗ್ನ ಮಾಡಾಕ್ ಬಂದಾನು, ಬೋಸಾಕ್ ಬಂದಾನು.
ಅವ ಬೋಸಾಕ್ ಬಂದ ನನ್ನ ಮಗಳ.
ಯಪ್ಪ.
ಏ ನಾವ್ ಬೇಕಾದ ಕೇಳ್ತೀವಿ ನಾವ.
ಮತ್ತೇನ್ರಿ?
ಹದಿನೈದು ಕಿಲೋ ಗಾಂಧಿ ನಮಗ ಬೇಕು. ನಮ್ಮ ಬಾಳೆ ನಡಿಲ್ಲ.
ಹದಿನೈದು ಹದಿನೈದು ಕಿಲೋ ಗಾಂಧಿನಿ.
ಏ ಮತ್ ನಮ್ ಬಾಳೆಕ್ ಬೇಕದೆ.
ಅಲ್ಲೋ, ನಿನ್ನ ಯಾವ ಹಿರಿಯ ಕರ್ಸಿದವ? ಕಳಿಸ್ಕೊಡಿಲ್ಲ ಅವನ. ಏ, ಯಾವ ಹಿರಿಯ ಅವ?
ಏ ಮರ, ನಾನ ಹಿರಿಯ.
ಓರ್ಯ. ನೀವ್ರಿ ಹಿರಿಯಾರ?
ಹಾ ಹಾ ಹೇಳ.
ಅವ ಬನೇನ ಚಾಡ್ಡಿ ಗಾಂಧಿ ಏನ್ ಮನಿ ಬಾಳೆ ಮಾಡ್ತಾನ?
ಹಾ.
ಏನ್ ಲಗ್ನ ಮಾಡಕ್ ಬಂದಾನವ?
ಇಲ್ಲ.
ಮತ್ತೆ ಈಗ ಉಪ್ಪದ ಎದಕ್ಕೆ ಬಂದೋಗ್ತಾವ ಈಗ ಬಾಳೆ ಮಾಡಕ್ಕ ಇಲ್ಲಿ
ಈ ಹಾ ಹಲೋ.
ಹೇಳುವ ನೀನು.
ಯಪ್ಪ, ಹದಿನೈದು ಕಿಲೋ ಗಾಳಿ ಕೇಳ್ತಾನಲ್ಲ, ಚರಿಗ್ಯಾಗ ಹಾಕೊಂಡ್ ತಳಗ ಹಾಕೋತಾನ.
ಅವ ಬಜ್ಜಿ ಕರಿವಂಗ ಕಾತಾನ. ಏ
ಕುಂತ್ಕೋದ್ರಿ.
ಏ ಹಾ, ಮತ್ತೇನ್ರಿ ಆಚಾರ್ಯ ಅವ್ರ?
ಮತ್ತೇನ್ರಿ? ಇಷ್ಟ ಸಾಕನ್ರಿ ಇಷ್ಟ?
ಸಾಕು.
ಹಾ, ಲಗ್ನ ಮಾಡ್ತೀರಿ? ಹಾ.
ಹಾ, ಲಗ್ನ ಮಾಡ್ಸೋಣ.
ಆ ಕೊಡ್ರಿ ಯಾರ ಮಂತ್ರ ಅನ್ರಿ.
ಹಲೋ ಹಲೋ, ದಯಮಾಡಿ ಹೆಣ್ಮಕ್ಳಲ್ಲಿ ಯಾರು ನಿಂತಿರಲ್ಲ, ಎಲ್ಲಾರು ತಳ ಕೂತ್ಕೋರಿ ಅಲ್ಲಿ. ಹಿಂದಿನವ್ರಿಗೆ ಏನು ಕಾಣಿಸೋದಂತ ದಯಮಾಡಿ ತಳ ಕೂತ್ಕೋರಿ ಎಲ್ಲಾರು.
ಆ ಮಂತ್ರ ಅನ್ರಿ, ಚಾಲ ಮಾಡ್ರಿ ಮಂತ್ರ.
ಒಬ್ರಿಗೊಬ್ರು.
ಹಲೋ ಹೇಳಿ.
ಹಾ, ಒಬ್ರಿಗೊಬ್ರು ಮಾಲೆ ಹಾಕ್ರಿ. ನೀವ್ ಒಳ್ಳೆ ಈ ಕಡೆ ಆ ಕಡೆ.
ಹಾ ಹಾ
ಹಲೋ.
ಹಾ. ಏ, ಇನ್ನ ಇನ್ನ ಐತಿ ನಾಟಕ.
ದಾನ ಬಲಂಕೋ ದೇವ ಏತೋ ಬಲಂತ ದೇವ ವಿದ್ಯಾ ಬಲಂತೋ ದೇವ
ಯಾವ ದೇವ ಗಲ್ಯಂ ತಂತು
ಮಂಗಲ್ಯಂ ತಂತು ಏತುನ
ಸ್ಟಾಪ್. ಏ
ನಾನೇನ.
ಮಂಗಲ್ಯಂ ತಂತು ಏತು ನಾನ ಏತುನ.
ಏ ಏ, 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 ತಡಿ. ಏ ಹಿರಿಯಾರ, ಹಿರಿಯಾರೇ.
ಯಾಕ?
ಅವ್ ಹೇತುನ ಅಂತಾರಲ್ಲ ಅವ.
ಲ- ಲಗ್ನ ಮಾಡಕ್ ಬಂದಾನವ.
ಮತ್ ಏಕ ಹೇ
ಆದಲೇ ನೀ ಎಲ್ಲ ಹಂಗ್ ತಿಳ್ಕೊಬಾರ್ದು. ಯಾಕಂದ್ರ ಮಾಂಗಲ್ಯಂ ತಂತು ನಾನೇನ ನವ ಜೀವನ ಹೇತುನಾದ. ಸುಮ್ಮ ಡಿಫ್ರೆಂಟ್ ಅದ ಹೇತುನಾ.
ಹಂಗಾರ ಅಂದ್ರ ಹೇಳಂಗ. ಒಳ್ಳೊಳ್ಳೆ ಹೇತುನ ಅಂತಾರ.
ಹಾ, ಹೇಳಕ್ ಬಂದ.
ಏ ಹೇಳಾಕಾರ ಹೋಗ್ಲೆ ಆಚಾರ್ಯ ಯಾವನೇ ಹೇತುನಾಥ್
ಇಲ್ರಿ, ಎಲ್ಲಿಲ್ಲ, ಬರಬರಿ ಐತಲ್ರಿ.
ಹಂಗೈತಿ ನೌದು.
ಹಾ.
ಅವನಿಲ್ಲ ಹಂಗಾರ.
ಹಾ.
ಹಾ, ಮಂಗಲ್ಯಂ ತಂತು ಏತುನ ಮಮ ಜೀವನ ಏತುನ ಹಾಕ.
ಹಾ, ಹಾಕ್ರಿ ಮಾಲಿ.
ಹಾಕ್.
ಹೌದಾ?
ಆಗ್ಲೇ ಆಗ್ಲೇ. ಏ ಹಿರಿಯಾರ, ತಲೆ ಅಟ್ಟು ಕರ್ಗ ಮಾಡ್ಸ್ಕೊಂಬರಕಿಲ್ವ?
ಹೇಳ್ರಿ.
ಏ ಬೆಳಗ್ಗೆ ಇದಾವಲ್ಲ.
ಏನ್ ಮುಚ್ಚಾಕಂತ ಹೇಳಿ ನೋಡಿವ, ಮುಚ್ಚಲಿಲ್ಲದ.
ಆತಡ್ರಿ. ಏ ಹಲೋ ರೇ, ಈಗ
ಹಾ.
ಹಲೋ.
ಏ ಅಯ್ಯೋ ಇದು ಏ
ಏ ಅಯ್ಯೋ ಹಾ ಅಯ್ಯೋ
ಏ ಏ ಈಕೆ ಹೋಗ್ಕೊಕತೈತಿ ನಾನು ಹೆಂಡತಿ. ಏ ಸುಳಿ ಮಗಳ, ಏ ಏನಾಯ್ತು ಅಪ್ಪ ಇದು? ಆಕಿ ನಾನು ಹೆಂಡತಿ ಸರಾಪ್ ಸಾಕತ್ತದ. ಏ ಮಲ್ಲಿ, ಹಂಗ ಮಾಡ್ಬೇಡಿ, ಇನ್ನೇನು ಆಗತ್ತೆ ಹಾಕೋದ್ರ ಅವ್ರು ಮಾಲಿ. ಏ ಅಯ್ಯೋ ನೋಡ್ಕೊ, ಏನಾರು ಹೇಳೋದ ಹೇಳೋದ. ಏ ಹೇಳ ಹೇಳ ಅಮ್ಮಕ್ಕಿ ಹೇಳ ಹೇಳ ತಡ್ಕೋಣ.
ಏ ಅಕ್ಕಾರ, ಏ
ಏ ಅಯ್ಯೋ
ಏ ಅಕ್ಕಾರ, ಈಗೇನ್ ಹಂಗ ಇರ್ಬ್ಯಾಡ್ರಿ. ಈಗ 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 ಕೇಳ್ರಿ ಆತರ.
ಏ ಮಲ್ಲಿ,
ಹಾ ಕಾ
ಅಯ್ಯೋ
ಅದ್ರ ಕೂದಲೆಲ್ಲ ಬೆಳಗಾಗ್ಯಾವ.
ಅಯ್ಯೋ ಚಲೋ ಆಯ್ತು.
ಅಯ್ಯೋ
ಹಾ ಹಾ ಆ ಕಡೆ ಆ ಕಡೆ ನೀಡಿ ಆ ಕಡೆ.
ಆತ್ರಿ ಮಲ್ಲಿ. ಏ ನೋಡ್ರವ, ನೀವಾರ ಹೇಳ್ರಿ. ನಿ- ಏ ಮಲ್ಲಿ, ಇನ್ನು ಮುಗ್ದತೆ.
ಹಾ
ಆ ಸುಳಿ ಮಗ ಮಾಲೆ ಹಾಕೊಂಡಾನ, ಅಕ್ಕಿ ಹಾಕೊಂಡಾನ, ಮುಗ್ದತೆ.
ಹಾ
ಆಗ್ಲ್ರಿ.
ಸುಮ್ಮನೆ
ಇನ್ನ
ಸರಿ ಸರಿ.
ತಡ್ಕೋ ತಡ್ಕೋ.
ಏ ತಡಿ, ಅಕ್ಕ ಏನ್ ಹೇಳ್ತಾ ಕೇಳು ತಡಿ ಒಂದ.
ನೀ ಹೇಳ.
ದುರ್ಗಪ್ಪ, ನಿನ್ನ ಮ್ಯಾಲ ಭಾರ ಹಾಕಿ ಕೊಟ್ಟಿವ, ಕೂದ್ಲ ಬೆಳಗಾಗ್ಯಾವ.
ಹಾ ಏನ್ ಯಾಕೆ ಹೇಳ. ಹಾ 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 ಹಾ
ಆದ್ರಾಗಲು ಇದ್ದತ್ರ ನನ್ನ ಮಗಳ ಕಳಿಸಿ ಹೇಳೆ, ಬುದ್ಧಿ ರೀತಿ ಹೇಳೆ ಬಾಳೆ ಮಾಡುವ ಅಂತ ಕಳಿಸ್ತೀನಿ.
ಹಾ ಹಾ ನಾ ಹೇಳ್ತಾಳ.
ಅದೇ ಆಗಟ್ ಹೇಳ್ರಿ ನೀವು.
ಈಗ ಲಗ್ನ ಆಗವ್ರು ಲಗ್ನ ಆಗವ್ರು ಕೂಡ್ಲಿ ಯಾರು ಒಂದೊಂದ್ ಬೆಳಗಾಗಿಲ್ಲ ಹೇಳ್ರಿ.
ಸ ಆಗ್ಯಾವ
ಆಗ್ಯಾವ್ರಿಪ್ಪ. ಹಾ ನೋಡ ಅಕ್ಕ, ಏ ಮಲವಕ್ಕ.
ಆಗ್ಯಾವ ನೋಡ, ಇಲ್ಲ ಆ ಹಸುಂಡಿ ಬಾಳನೂ ಆಗ್ಯಾವ.
ಹಾ ಹೌದ, ಅವ್ ಅವನು ಮೊಮ್ಮಕ್ಕಳ ಲಗ್ನ ಅದು.
ಇಲ್ಲ
ಹಾ ಹಾ ಹಂಗಾರ ಹಿಂದ ಸಂಗಪ್ಪನು ಆಗಿದ್ದು ಕಾಣಿಸ್ತತೆ.
ಇಲ್ಲ, ಲಗ್ನ ಆಗುವಾಗ ಆಗ್ಯಾವ ಅವನು ಆಗ್ಲೇ. ಈಗ ಆ ಆಗ್ಯಾವ ಆತ.
ಹೌದ. ಹಾ
ಆಕಿಗೆ ನಮ್ಮ ಅಕ್ಕಿ ನೀವ ಹೇಳ್ಕೋರಿ.
ಹಾ ಹೇಳಿ ಕೇಳಿ ಹೇಳಕ್ಕೆ.
ಹೇಳ್ತಾರ.
ಹಾ ಹಾ
ಆತ್ರೆ ಹೇಳ್ತೀವ.
ಹಾ ಹೇಳ್ತಾನೆ ಹೇಳ್ತಾನೆ ಹೇಳ್ತಾನೆ.
ಈಗ ಇನ್ನೊಂದ್ರೆ, ಈಗ ದೊಡ್ಡ ಮಗಳ ಲಗ್ನ ಆತ.
ಹಾ ಹಾ ಏ ಹಾ ಆತ್ರಿ ಇನ್ನೇನ್ ಲಗ್ನ ಅಂತ ಆತ.
ಹಾ
ಹುಡುಗಿ ಕರ್ಕೊಂಡ್ ಹೋಗ್ಬಿಟ್ಟಪ್ಪ.
ಹಾ.
ಅಂದ್ರ ಇನ್ನು ಜಾತ್ರೆ ಬರುತ್ತಂತ, ಒಂದ್ಸಲ ಹುಡುಗಿ ಹಾಕಿ ಹೊಳ್ಳಿ ಬಳಸ್ಬೇಕಾಗತ್ತಂತ ಕರ್ಕೊಂಡು ಹೋಗೋಣ. ಹಾ ಬರ್ರಿ ಹಂಗಾರ.
ಬರ್ರಿ ಸುತ್ತಾರಿ.
ಇಲ್ಲ ಹಾ ಹಾ ಬರ್ರಿ. ನೀ ಚಂಬಸುವ ಮುಂದ್ ಬಾ, ಚಂಬಸ್ ಮುಂದ್ ಬಾ.
ನೀವು ಹೋಗ್ಲೇ ಮುಂದೆ.
ಹಾ ಏನು ಮರ ಕೈ ಬಿಡು. ನಿನ್ಗೇನ್ ಹೇಳಿಲ್ಲ?
ಹಾ ನೀ ನಡಿಸ ಬಸ್ಸು.
ಏ ತಡ್ ತಡ್ರಿ.
ಹಾ ಬರ್ರಿ. ಹಾ ಹಾ ಏ ತಡ್ರಿ, ಇನ್ನ ಐತಿ. ಹಾ ಬರ್ರಿ.
ಐತಿ ಐತೆ.
ಹಾ ಹೋಗೊಂಬರ್ರಿ. ಏ ಇದನ್ನ ಇಸ್ಕೊ ಅಲ್ಲಿ. ಹಾ
ಯಕ್ಕ ಏ ಯಕ್ಕ
ಹಾ ಓಡ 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 ಓಡ. ಏ ಅಯ್ಯೋ ಅಯ್ಯೋ, ಏನ್ ಜೀವದಾರಿ ಸಾವಿರ.
ಬಿಟ್ಟು ಹೊಂಟ್ಯಾ?
ಹಾ
ಹಲೋ ಹಲೋ.
ಹಾ ಇರುವ ಇರುವ ಅಲ್ಲಿ ಬಿಡ್ರಿ. ಹಾ
ಏ ಅಪ್ಪ, ಈಗ ರೋಲ ತರಿ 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 ತರ್ರಿ.
ಹಾ ಹಾ ತಡಿ. ಹಾ
ಈಗ ನನ್ನ ಮಕ್ಕಳು ಒಬ್ಬಾಕಿನ್ ಬಿಟ್ಟು ಒಬ್ಬಾಕಿಲ್ಲ.
ಹಾ
ಆ
ಹಾ ಕರ್ಕೊಂತೀವಿ ತಡ್ರಿ, ಇನ್ನೊಂದ್ಸಲ
ಅಲ್ಲ
ಏ ಗಪ್ಪ ಗಪ್ಪ.
ಕರ್ಕೊಂತೀವ್ರಿ. ಹಾ ನಡ್ರಿಪ್ಪ ಬರ್ರಿ. ಏ ಕೈ ಹಿಡಿ. ಹಾ ಬರ್ರಿ.
ಏ ಅಕ್ಕ ಅಕ್ಕ ಬಾಳ ಬಿಟ್ಟು.
ನಡ್ತೀಯವ? ಏ ಅಯ್ಯ.
ಏ ಅಕ್ಕ ಬಿಟ್ಟು ಹೊಂಟೇನ ಅಕ್ಕ.
ದೊಡ್ಡ ಜೀವದ ಗಂಡ ಹೆಂಡತಿ ಮಕ್ಕಳು ದೊಡ್ಡ ಜೀವದಾರ. ಅಯ್ಯೋ ನಾವು
ಏ
ಹಾ ಹಾ ಹೇಳುವಪ್ಪ.
ಅಪ್ಪ, ಬಾಯ್ ಬಾಯ್ ಬಾಯ್. ಏ ಸುಮ್ಮರಿ.
ಹಾ
ಈಗ ನಮ್ಮ ಮಕ್ಕಳು ಒಬ್ರಿಗೊಬ್ರು ಬಿಟ್ಟಿಲ್ಲ.
ಹ್ಮ್ ಒಬ್ರಿಗೊಬ್ರು ಬಿಟ್ಟಿಲ್ಲ, ಅವ್ರು ಬಾಳ ಜೀವದಾರ ಒಬ್ರಿಗೊಬ್ರು ಅಕ್ಕ ತಂಗಿ.
ಹಾ, ಅದಕ್ಕ ಈ ಅಂಗಡಿಯಾಗ ಏನಾರ ಒಂದ್ ತೊಗೊಂಡ್ರ ಒಂದು ಫ್ರೀ ಕೊಡ್ತೇವೆ ಅಂತಿರ್ತಾರಲ್ಲ,
ಹಾ ಅಂಗಡ್ಯಾಗ ಒಂದು ತಗೊಂಡ್ರ ಒಂದು ಫ್ರೀ ಕೊಡ್ತಾರ.
ಹಂಗ ಈ ಮಗಳು ಹತ್ತ ಕೊಟ್ಟು ಬಿಡ್ತೀವ.
ಹಾ ಅಯ್ಯೋಪ್ಪ, ಒಂದಕ್ಕೊಂದು ಫ್ರೀ.
ಹಾ,
ಏ ಇಲ್ಲಿ ಏ ಯಪ್ಪ ನೀವು
ಸುಮ್ಮನೆ ಮರೆ, ಕತ್ತಿ ತಿಳಿಬೇಕು ಅವ್ರಿಗೆ.
ಅಕ್ಕ ನೋಡಲ್ಲ, ಒಂದಕ್ಕೊಂದು ಫ್ರೀ ಅಂತ ಎರಡನ್ನು ಮೇಂಟೈನ್ ಮಾಡಕ್ ಆಕತೆ?
ಆ ಕಡೆ ಹಳೆ.
ಹಾಕೈತಿ
ಬಾಸ್ ಕಾಡ್ಸ. ಹಾ
ಹಾಕೈತಿ
ಎರಡು.
ಏ ಹಂಗಲ್ಲ, ಹಂಗ ಕೊಡುದಿಲ್ಲ ಅವ.
ಹಾ
ಸುಮ್ಮ ಜೋಡಿ ಕಳ್ಸಾರ ಜೇ ಮೊಮ್ಮಗಳ.
ಏ ಜೋಡಿ ಕಳ್ಸ ನೀ ಮೇಂಟೈನ್ ಅಂದ್ರೆ ಅಲ್ಲಿ ಆಕೆ ಹೊಟ್ಟೆ ಕೂಡ ಅರ್ಬಿ ಹಾಕೋದ್ ಬೇಡ, ಮತ್ತ ಅದನ್ನೇ ಹೇಳಾಕತ್ತೀವ.
ಆ ಹಾಕ್ಬೇಕಲ್ಲಪ್ಪ ಮತ್ತ. ಆತ ತಡಿ ತಡಿ. ಏ ಏ
ಮಲ್ಲಿ
ಏ ಬೇಡ ಆಕೆ.
ಏ ಆ ಏ ಆಕೆ ಹೆಸರು ತೆಗ್ದಿ ನೀನು, ಬೂಟ ಬಡಿತಾಳ, ಬೂಟಾನ ಬಡಿತಾಳ ಆಕೆ.
ಏ ಹಾ ಎತ್ರ
ಏ ನಮ್ಮ ಆಕಿಗೆ ಯಾಕಂತಾನ?
ಏ ಅವ್ರ ಯಾಕೆ ಹಾಕಂತೀನಿ.
ಏ ಏ ನಮ್ಮ ಆಕಿಗೆ ಯಾಕಂತಾನ ಹೇಳ್ರಂಗ.
ಏ ಇಲ್ಲ ಇಲ್ಲ. ಹಾ
ಏನ್ರೇ ಶಿಕ್ಷಣ ಹೆಂಗೆ ಒಂದು ಆತ್ರ.
ಹಾ ಹಾ ಹಾ
ಈಗ ಈಕಿನ ಕೇಳ್ತಾನ.
ಹಾ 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 ಕೇಳ.
ಹಾ, ನಮ್ಮ ಆಕಿನ ಕೇಳ್ತಾನ. ಏ ಏ ಹುಡುಗರು ತಡಿ, ಒದ್ದ ಒಬ್ರು ನಿಂದ್ರದಿಲ್ಲ, ಹೆಂಗ್ ಮಾಡೋನು?
ಬ್ಯಾಡ, ಅದೊಂದು ಕೊಟ್ರಿ ಸಾಕು.
ಮತ್ತ ಗಪ್ರು ಮಲ್ಲಿ ನೀನೇ ಹೇಳಂಗಾರ.
ಬ್ಯಾಡ ಬ್ಯಾಡ, ಕಮ್ಮನ್ ಹುಡುಗರ್ ಕೊಟ್ಟ ಇವನ್ ಕೊಟ್ಟ ಉಣ್ಣಾಕತ್ತೀವ. ಅದ ನಿರ್ಸಾಗೆ ವಯಸ್ಸಾಗ್ಯಾವ, ಅದು ವಯಸ್ಸು ಬಾಳ ಇಲ್ಲಿನ ಒಳೆ ಯಾರಿಗ ಅರವತ್ ಎಪ್ಪತ್ತಾಗ್ಯಾವ.
ಹಾ ಹಾ ನೂರು ವರ್ಷದ ಹುಂಚಿ ಗಿಡ ಆ ಹತ್ರ ಹಣ್ಣು ಹರ್ಕೊಂಡ್ರ ಸಾರ್ ಮಾಡ್ತಾರ, ಹುಳಿ ಮುಪ್ಪಾಗುಲ.
ಹೌದ್ರಿ ಹಿರಿಯರ, ನೀವು ನೀವು ಗಟ್ಟಿದ್ರೆ ನಾವ್ ಕೊಡಾಕ ರೆಡಿ ಇದೀವಿ.
ಹಾ ನಾ ಏನ್ ಹೇಳಿ ಆಗಲ್ಲ, ಹಾ ಅವ್ರ
ಹಾ ಅದೇನ್ ನಡಬರ್ಕ ಹೋಗತ್ತೆ ಅನ್ನೋದು ನೆಲಿಲ್ಲ, ಏನ್ ಪೂರ್ ಗಾಂತತೆ ಅನ್ನೋದು ನೆಲಿಲ್ಲ.
ಅಯ್ಯೋ ಯಪ್ಪ, ಲಗ್ನ ಈಗ ಮಾ ಲಗ್ನ ಈಗ ಮಾಡ್ಯಾರ.
ನಮ್ಮ ತಾಯಿ ಯವ್ವ.
ಏಕ ಬಾಳೆ ತೆಗ್ದತ್ ಏನ್ ನೇಮಿಲ್ಲ.
ಅದೇನು ಮುಪ್ಪ ಕತೆ ಅನ್ನೋದು ಗೊತ್ತಿಲ್ಲ ಆಕೆಗೆ.
ಏ ಏ ಮುದುವಾಡಿ, ಏಲಾ ಮುದುವಾಡಿ, ಕರಿ ಬಣ್ಣ ಹಚ್ಕೊಂಡ್ ಬಂದಿಲ್ಲ ಮುದುವಾಡಿಯ.
ಬಿಡ. ಏ ಗಪ್ಪ. ಹಸನಾಗ ಏನಿಲ್ಲ, ಹುಳಿ ಹಂಗ್ ಬಿಡ್ತತಿ, ಹುಳಿ ಹಂಗ್ ಬಿಡ್ತತಿ, ಹುಳಿ ಹಂಗ್ ಬಿಡ್ತತಿ. ಹುಂಚ ಹುಂಚೇನು ಭಾಳ ಹುಳಿ ಐತಿ ಅದ. ಹಾ
ನಾನು ನನ್ನ ಬಂಗಾರ ಅಂತ ಮಗಳ ನಿನ್ನ ಬಡಕ್ ಕುಂತೇಳ, ನಿನ್ನ ಬಡಕ್ ಕುಂತೇಳ ನನ್ನ ಮಗಳು ರಾಣಿ.
ಹಾ ಹುಳಿ ನೋಡ್ರಿ, ಒಟ್ಟ ಇದೆ ಹುಳಿ. ಅಯ್ಯೋ ಹುಳಿ ಹುಳಿ. ಅಯ್ಯೋ ಗದ ಗದ ಗದ.
ಮುದುವಾಡಿ
ಹಾ ಬಿಡ್ರಿ ಬಿಡ್ರಿ ಬಿಡ್ರಿ. ಏನು ಏ ಏನ್ ನಾವ್ ಲಗ್ನ
ನನ್ನ ಮಗಳ ಬಾಯಿ,
ಎಷ್ಟು ಏ ಹತ್ತಿದೆ
ಏನ್ ಜಗಳ ಬಗ್ಗೆ ಹರ್ಸಕ್ ಬಂದಿವೋ ಲೆಕ್ಕ ಇರಿವಲ್ ನಮಗೂ. ಹಾ ಜಗ್ಯಾ ಬೇಡ್ರಿ.
ನನ್ನ ಮಗಳ ಯವ್ವ, ನನ್ನ ಬಂಗಾರ ಅಂತ ಮಗಳ, ಅವ್ ಬಡದ್ ಕುಂತೀವ ಜೋಕುಮಾರ.
ಹಾ ಹಾ ಇರುವಲ್ರಿ. ಏ ಕರ್ಕೋಕ್ಯು, ಒಂದ್ ತಗೊಂಡ್ರ ಒಂದ್ ಫ್ರೀ.
ಹಿರಿಯರ ಒಂದ್ ಮಾತು ಹೇಳ್ತೀನಿ ಕೇಳ.
ಹಾ ಹಾ ಹೇಳುವ ಹೇಳ.
ಈಗ ಮಗಳು ಕೊಟ್ಟಿವ್ರಿ, ಚಂದಾಗಿ ಇಟ್ಕೋಬೇಕ, ಚಂದ ನೋಡ್ಬೇಕ.
ಹಾ ಹಾ ಒಳ್ಳೆ.
ಹಾ ನನ್ನ ಮಗಳ ಹಗಲೆಲ್ಲ ಫೋನ್ ಹಚ್ಚಾರ, ನಾವ ಹಗಲೆಲ್ಲ ಮಾತಾಡಾರ.
ಹಾ ಹಾ ಹಚ್ಚ ಹಚ್ಚ ಹಚ್ಚ. ಹಾ
ಮತ್ತ ಆಗ ಏನಾರ ಮಾಡಿದ ನಮ್ಮ ಮಗಳನ್ನ ಅಲ್ಲಿ ಮೂರ್ ದಿನ ಬಿಡುದಿಲ್ಲ ನಾವು.
ಹಾ ನೋಡಪ್ಪ, ಫೋನ್ ಹಚ್ಚಿದಾಗ ಏನು ಮಾಡಬೇಡ. ಆಕೆ ಅವ್ರು ಏನ್ ಹೇಳ್ತಾರೋ, ಫೋನ್ ಹಚ್ಚಿದಾಗ ಏನು ಮಾಡಬೇಡ. ಫೋನ್ ಹಚ್ಚಕ್ಕಿಂತ ಪೂರ್ದಾಗಾರ ಮಾಡು, ಫೋನ್ ಇಟ್ಟಿದ್ದಾರ ಮಾಡು.
ಇಲ್ಲ ಇಲ್ಲ, ಅವಂಗ ಸರ್ ನಾಯಿ ಹಂಗ ಫೋನ್ ಎತ್ತಬೇಕವ.
ಹಾ
ಫೋನ್ ಬಂದು ಸ್ವಿಚ್ ಆಫ್ ಮಾಡಿದಿ,
ಹಾ
ಸ್ವಿಚ್ ಆಫ್ ಮಾಡಿದಿ.
ಆಕೆಗೆ
ಏ ಮಗನ, ನಿನ್ನ ಬಿಡುದು ನಿನ್ನ ಬಿಡುದಿಲ್ಲ.
ಏ ಏ ಮರ, ಇವನು phone twenty four into seven on.
ಹಾ,
ಇವನು phone twenty four into seven on.
Switch off ಮಾಡಂಗಿಲ್ಲ.
ಮೈಯ ಮತ್ತು ಅಂತಿಲ್ಲ, ನೋ ಸ್ವಿಚ್ ಆಫ್.
ಹೇಳಂಗ ನಮಗ್ ದುಃಖ ಆಕತಿ.
ಹಾ ಎಲ್ಲೆ ನೀ ಕೈ ಒಂದ್ ತಗೊಂಡಲ್ಲೇ ಇದನ್ನ ತಗೊಂಡು ಮಾಡಬಾರ್ದು.
ಅವಂಗ ಹೇಳ್ದ ಕರೆ ಕರಿಯ ರಾಜ್ಯಾಗ.
ಯಾವಾಗ ಚಮಕಾನ. ಹಾ ಕರಿರಾಜ್. ಹಾ ಕರ್ಕೊಂಡ್ ಹೋಗೋಣ.
ಅದಕ್ಕ ಫೋನ ಸ್ವಿಚ್ ಆಫ್ ಮಾಡ್ಕೊಂಡ್ರ ಆ ಮಗಳ ಕರ್ಕೊಳಕಿರ.
ಹಾ ಹಾ ಆಯ್ತಾ, ಕರ್ಕೊಂಡ್ ಹೋಗ್ತು. ಬರ್ರಿ ಬಾ. ಈ ಕಟ್ ನೀವಿಬ್ರು ಇಬ್ರು ಕೂಡಿ ಅಣ್ಣ ಅಣ್ಣ.
ಏ ತಡಿ ತಡಿ ತಡಿ.
ಹಾ ಬರ್ರಿ. ಹಾ ನಡ್ರಿಪ್ಪ.
ಹಾ,
ಹಾ ಮತ್ತ
ಏ
ಯವ್ವಾ
ಅಯ್ಯೋ ಬಿಡ ನೀ ಅವ್ವ
ಯವ್ವಾ
ಅಯ್ಯೋ ಅಯ್ಯೋ
ಇದೇನೋ ಲ್ಯಾಕ್ ತಪ್ಪು ಹಂಗ ಕಾಣಿಸತ್ತಂದ್ರಿ, ಏನೋ ಬ್ಯಾರೆ ಐತದ.
ಅಯ್ಯೋ,
ಹಾ
ಏ ಯವ್ವ, ಅಳಾಕ್ ಹೋಗ್ಬ್ಯಾಡ್ರಿ. ಯವ್ವ ಯವ್ವ,
ಯಪ್ಪ
ಈ ಮಗಳ ಮೋತಿ ನೋಡ್ರಿ ಎಷ್ಟ್ ಚಂದ ಐತೆ ಯವ್ವ.
ದೇವಾ ಹೋಯ್ ಬರ್ತನ,
ಇಲ್ಲ ಅಳ್ಬ್ಯಾಡ್ರಿ. ಏ ತಡಿ.
ನನ್ನ ಮಗಳು ನೋಡ್ರಿ ಬಂಗಾರ ಅಂತ ಮಗಳು ಯವ್ವ, ಇವನ ಬಡಕೊಂತೀವ ಯವ್ವ, ಇವನ ದಂಡಿ ಯಾರ
ಹೋಯ್ ಬರ್ತೇವಾ, ಹೋಯ್ ಬರ್ತದವಾ, ಹೋಯ್ ಬರ್ತನ.
ಯವ್ವ
ಕೈ ಬಿಡ್ಲಿ.
ಇವ್ರೇನ್ರಿ ಏನ್ ಲಗ್ನ ಮಾಡಿ ಕೊಡ್ತಾರೋ ಗಂಡ ಹೆಂಡತಿ ಬಡ್ದಾಡ್ತಾರೋ?
ಬಂಗಾರ ಅಂತ ಮಗಳು ಕೊಡ್ತಿಲ್ಲ ಮುದುವಾಡಿ.
ಹಾ
ಏ ಮಾವ, ಏ ಮಾವ,
ಏ ಏನ್ರಿಪ್ಪ ಇದು? ಏ ಮಗನ, ಇದೆಲ್ಲ ಲೆಕ್ಕ ಬೇರೆ ತೋ ನನಗ. ಒಬ್ಬಾಕಿನ ಕೊಟ್ರಿ, ಆಕಿ ಹಿಂದಿಂದ ಅದ ವರದಕ್ಷಿಣದಾಗ ಹಾಕಿಪ್ರಿ. ಇನ್ ಅವ್ರಿಬ್ರು ಹಂಗ ಟಂಗರ್ ಮಾಡಿ ನಮ್ಮ ತಿನ್ನಾಕ್ ಬರವ್ರಿ ಇವ್ರಿಬ್ರು.
ಏ ಯಾವ ಮುಹೂರ್ತಲೆ ಬಂದಿಲ್ಲ ಯಪ್ಪ ನಮ್ಮ ಮನೆಗೆ ಜಗಳ ಹತ್ತೆ
ಸರಿಯಾದ ಮುಹೂರ್ತಲ್ಲೇ ಬಂದನ. ಅಲ್ಲ, ಸು ಸರಿಯಾದ ಮುಹೂರ್ತಲ್ಲೇ ಬಂದನ.
ಆತಾಪ ಕರ್ಕೊಂಡ್ ಹೋರಿ, ಕರ್ಕೊಂಡ್ ಹೋರಿ.
ಹಾ ಹಾ ಅಲ್ಲ, ಹಾ ಬರ್ರಿ.
ಆತು. ಆ ಹಾ
ಏ ಮಲ್ಲವ್ವ,
ಏ
ಹೊರಗ್ ಬಾ ಅಣ್ಣ.
ಹಾ ಈಗ ಹೆಂಗ್ ಮಾಡುದು?
ಹಾ ಇನ್ನೊಂದ್ಸಲ ಇನ್ನೊಂದ್ಸಲ.
ಹಾ
ಹಾ ಹಾ ಬರ್ರಿ, ಹೋಗೋಣ ಬರ್ರಿ.
ಅಯ್ಯಪ್ಪ.
ಏ ಯವ್ವ ಅಯ್ಯೋ ಅಯ್ಯೋ ಯವ್ವ, ಇಲ್ಲ ಇಲ್ಲ, ಹೋರಿ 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 ಹೋರಿ, ನಿಮ್ಗೆ ತಿರ್ಗಾ ಮಾಡ ಹೋರಿ, ಹೋಯ್ ಬರ್ರಿ.
ಓಯ್ ಬರ್ತಪ್ಪ, ಓಯ್ ಬರ್ತಪ್ಪ, ಓಯ್ ಬರ್ತಪ್ಪ, ಓಯ್ ಬರ್ತಪ್ಪ.
ನೀವು ಅತ್ತ.
ಹಾ ಏ ಲೋಲ
ಹಾ ಹಾ ಬಿಡ್ರ.
ಓಯ್ ಬರ್ತಪ್ಪ.
ಚಲೋಪ ಐತಿ.
ತಡಿ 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 ತಡಿ. ಏ ಅಟ್ರು ಕೂಡ ಹೋಗುಣ್ರಿ, ಹರ್ಕೊಂಡ್ರಿ ಮಲ್ಲಿ ಇಲ್ಲಿ ಹರ್ಕೊಂಡ್ ಮಲ್ಲಿ. ಏ ಏ ತಡಿ ತಡಿ.
ಹಾ ಹಾ ಅನ್ನದ ಮನಿ. ಹಾ
ಏ ಅಪ್ಪ, ಏ ತಡಿ ತಡಿ. ಏ
ಏ ಇಬ್ರು ಬರ್ರಿ, ಇಬ್ರು ಇಬ್ರು ಬರ್ರಿ.
ತಡಿ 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 ತಡಿ.
ಹಾ, ಇಬ್ರು ಬರ್ರಿ, ಇಬ್ರು ಹಟ್ಟು ನೆಗಿಸ್ತಾನ.
ಇಲ್ಲ ಮುಡ್ಸಾಲ, ಏಲ ನಿನ್ನ ಮನಿ ನನ್ನ ಮಗಳ ಬಂಗಾರ ಅಂತ ಮಗಳಲ್ಲ. ನಿನ್ನ ಮನಿ ಒಳಗ್ ಕಾಲ್ ಇಟ್ಲ ಅಂದ್ರ, ಬಲಗಾಲ ಇಟ್ಲ ಅಂದ್ರ ನಿನ್ನ ಮನಿ ಹೋಗಿ ಕರ್ದಂಗ.
ಏ ತಡಿವಾ ತಡಿಯ ನೀ. ಏ ತಡಿವಾ, ಈಗ ಒಂದು ನಿಜವಾದ ಶ್ರೀಮಂತಿಕೆ ಹೊರಬೀಳಕತ್ತ. ತಡಿ ಒಂದಿಟ. ಏ ಏನದವ?
ಏನ?
ಇಬ್ರು ಬರ್ರಿ. ಹಾ,
ಏ
ಏ ನಿಂದ್ರ ಹೇಳ್ತಾನ ಅದನ್ನ ಅದನ್ನ.
ಏ
ಏ ಆಕಿನ ಕೊಟ್ಟಿ ಪಾಡ ಆತಿ ಬ್ಯಾಂಕ್ನಾಗ ಇಪ್ಪತ್ತು ಲಕ್ಷ ಆತಲೇ.
ಏ ಕುಡಿಯಾಕ ಆಗೋದಿಲ್ಲ ನೀನು ಅವನ.
ಹಲೋ, ಒಂದ್ ಕೂರ್ಗ್ ಹೊಲ ಆತೆ, ಬ್ಯಾಂಕ್ನಾಗ ಇಪ್ಪತ್ತು ಲಕ್ಷ ಅದಾವ. ಈಗ ಈಗ ಮಾನ್ಯ ಸೊಸೈಟಿಯಾಗ ಸೊಸೈಟಿಯಾಗ ಐವತ್ತು ಸಾವಿರ ರೂಪಾಯಿ ಹೊಳ್ಳಿ ಜಮಾ ಆಗ್ಯಾವ.
ಹಾ ಆ, ಆಗೋ.
ಇನ್ನು ಇನ್ನೇನ್ ಬೇಕು? ಒಂದ್ ಕೆಲಸ ಮಾಡ್ತೆ, ನೀವು ಅಂತ ಬಂದ ಬಿಡ್ರಿ, ಎಲ್ಲ ಕೂಡ ಹೋಗ್ಬಿಡು.
ಏನ್ ಬೇಡ, ನಾವು ಬರ್ರ.
ಹಾ ರೆಡಿ.
ಹಾ ಅಟ್ರು ಕೂಡ ಹೋಗ್ಬಿಡು ಬರ್ರಿ.